ಅಣ್ಣ ನಮಸ್ಕಾರ ರೀ. ಬಸವನ ಆಪರೇಟಿಂಗ್ ಬಗ್ಗೆ ಹೇಳ್ಕೊಟ್ಟಿದ್ದ, ನೀವು ಒಟ್ಟು ಮಿಷಿನ್ ಬಗ್ಗೆ ಏನ್ರ ಇನ್ಫಾರ್ಮೇಶನ್ ಇದ್ರೆ ಹೇಳ್ರಲ್ಲ.
ಹಾ ಬರ್ಲ, ಅದ್ರೊಳಗ ಏನೈತಿ ಹೇಳ್ಕೊಟ್ನು. ಇದ್ ನೋಡ್ ಸಂತೋಷ, ಇದ ಮಷಿನ್ ಲುಗಾನ್ ಕಂಪ್ನಿ ಇದ. ಪೈಲ ನಾವು ತೆಳಗಿಂದನೇ ಹೋಗುನು, ಯಾಕಂದ್ರ ಬೇಸ್ಮೆಂಟ್ ಮುಖ್ಯ. ಇದೇನೈತಿ, ಇದ ಚೈನ್ ಪ್ಲೇಟ್. ಹ್ಮ್ ಇದ ಮಷಿನ್ ಬಾಳ್ ಮುಖ್ಯ ಇದೆ. ಇದ ಲಿಂಕ್ ಇದೆ, ಇದ ಬುಷ್, ಇದ ಪಿನ್. ಹ್ಮ್ ಈ ಚೈನ ಎಲ್ಲ ಸರಿಯಾಗಿರ್ಬೇಕಾರ ಲಿಂಕ್, ಬುಷ, ಪಿನ್ನ, ಪ್ಲೇಟ ಸರಿ ಇರಬೇಕು.
ಇವನ ಶೋರೂಮ್ ಪೀಸ್ ಅದಾವನ?
ಟಾಟಾ. ಇದ ಟ್ರ್ಯಾಕ್ ಮೋಟ್ರ, ಇದ ಚೈನ್ ಸ್ಪ್ರಾಕೆಟ್ ಇದೆ. ಹ್ಮ್ ಇದ ಸ್ಪ್ರಾಕೆಟ್ ಅಟ್ಯಾಚ್ ಬೋಲ್ಟ್ಗಳು ಬರ್ತಾವ, ಹಿಂಗ್ ಬಿಕ್ಕೋಬೇಕು. ಹ್ಮ್ ನೆಕ್ಸ್ಟ್ ಇಲ್ಲಿ ಬಾ ಮುಂದೆ. ಇವು ನೋಡ್ದೆ, ಇವ ಅಪ್ಪರ್ ರೋಲರ್ ಇವ ಇವ ಹ್ಮ್ ಇದ ಲೋವರ್ ರೋವರ್ ಇದೆ, ಲೋವರ್ ರೋವರ. ಇದ ಚೈನ್ ಗಾರ್ಡ್ ಇದೆ. ಚೈನ ಆ ಕಡೆ ಈ ಕಡೆ ಹೋಗ್ಲಾರ್ದಂಗ ನಮ್ಮ ಮನಿ ಹಂಗ ವಾಚ್ಮನ್ ಕಾಯ್ತಾನಲ್ಲ, ಹಂಗ ಇದು ಚೈನಾ ಕಾಯ್ತೈತಿ. ಹಾ ಸರಿ, ಹಂಗ ಮುಂದ್ ಬಾ. ಇದ ಐಡ್ಲರ್ ಇದೆ, ಇದ ಐಡ್ಲರ್. ಇನ್ನ ಹಂಗ ಮುಂದ್ ಬಾ, ಇಲ್ಲಿ ಈ ಕಡೆಯಿಂದ ಹೋಗುನು. ಇದ ಬಕೆಟ, ಇದ ಲಿಂಕ್, ಹ್ಮ್ ಇದ ಸಿಲಿಂಡರ್, ಇದಕ್ಕ ಬಕೆಟ್ ಸಿಲಿಂಡರ್ ಅಂತಾರ. ಹ್ಮ್ ಇದ ಬ್ರೇಕರ್ ಲೈನ್ ಇದೆ. ಹ್ಮ್ ಅಲ್ಲಿ ಏನ್ ಮ್ಯಾಲ್ ಕಾಣ್ತೈತಲ್ಲ, ಅದ ಬೂಮ್, ಅದ ಬೂಮ. ಇದ ಸ್ಟಿಕ್ ಇದ, ಸ್ಟಿಕ್. ಹಂಗ ಮುಂದ್ ಬಾ, ಆ ಕಡೆ ಬಾ. ಅಲ್ಲಿ ಮ್ಯಾಲ್ ಕಾಣ್ತೈತಲ್ಲ ಆ ಸಿಲಿಂಡರ್, ಅದಕ್ಕ ಆರ್ಮ್ ಸಿಲಿಂಡರ್ ಅಂತಾರು, ಕೆಲವೊಬ್ರ ಸ್ಟಿಕ್ ಸಿಲಿಂಡರ್ ಅಂತಾರ. ಈ ಸಿಲಿಂಡರ್ ಏನದಾವಲ್ಲ ಇವ, ಇವ ಬೂಮ್ ಸಿಲಿಂಡರ್ ಇವೆರಡು, ಇವೆರಡು ಮೇನ್ ಮುಖ್ಯವ ಬೂಮ್ ಸಿಲಿಂಡರ್. ಹಂಗ ನೀ ಮುಂದೆ ಇದ ಟೋಲ್ ಬಾಕ್ಸ್. ಹಂಗ ಮ್ಯಾಲ್ ಬಾ, ನಿಂಗೆಲ್ಲ ತರ ಹೇಳ್ಕೊಡ್ತೀನಿ. ಇದ ಡೀಸೆಲ್ ಟ್ಯಾಕಿ, ಇದ ಹೈಡ್ರೋಲಿಕ್ ಟ್ಯಾಕಿ.
ಇದ ಸ್ವಿಂಗ್ ಮೋಟರ್ ಇದ, ಇದ ವಾಲ್ಬಂಕ್. ಇವ ಬಕೆಟ್ದು ಸ್ಟಿಕ್ದು ಹೌಸ್ ಪೈಪ್ ಏನ್ ಬರ್ತಾವಲ್ಲ ಆ ಪೈಪ್ ಇವ. ಇದ ಬ್ರೇಕರ್ ಲೈನ್ ಇದ, ಬ್ರೇಕರ್ ಲೈನ್ ಇದ. ಇದ ಫಿಲ್ಟರ್ ಬ್ರೇಕರ್ದ. ಇದು ಹೈಡ್ರೋಲಿಕ್ ಪಂಪ. ನಿಲ್ಲಪ್ಪ, ನಮ್ಮ ಮಷಿನ್ ಎಲ್ಲ ಶೋರೂಮ್ ಕಂಡೀಷನ್ ಅದಾವು. ಇದ ಹೈಡ್ರೋಲಿಕ್ ಪಂಪ, ಇದ ಹೈಡ್ರೋಲಿಕ್ ಆಯಿಲ್ ಗೇಜ್ ಬರ್ತೈತಿ ಇಲ್ಲಿ. ಅಲ್ಲಿ ತೋರ್ಸ್ಬೇಡ, ಅದ್ರೊಳಗ ಆಯಿಲ್ ಇಲ್ಲ. ಈ ಫಿಲ್ಟರ್ ಏನೈತಿ, ಇದ ಡೀಸೆಲ್ ವಾಟರ್ ಸಪರೇಟರ್ ಫಿಲ್ಟರ್. ನೀರ ಡೀಸೆಲ್ ಸಪರೇಟ್ ಸಪರೇಟ್ ಮಾಡ್ತೈತಿ ಇದ. ಇಲ್ಲಿ ಬರ್ತೈತಿ ನೋಡ್ರಿ, ಇದ ಬೇಬಿ ಫಿಲ್ಟರ್ ಇದ. ಈ ಈ ಬೇಬಿ ಫಿಲ್ಟರ್ ಏನ್ ಕೆಲಸ ಮಾಡ್ತೈತಿಪ್ಪ ಅಂತಂದ್ರ, ಆ ಡೀಸೆಲ್ದಾಗ ಕಸರಿರ್ಲಿ, ಆ ಏನೋ ಒಂದ್ ಸ್ವಲ್ಪ ಕಚಡ ಹೊಲಸ ಏನೋ ಇದ್ರು ಅದ್ ಇಲ್ಲಿ ಹಿಡ್ಕೋತೈತಿ. ಇದು ಫಿಲ್ಟರ್ ಮಾಡಿ ಇದಕ್ ಕಳ್ಸೈತಿ. ಈ ವಾಟರ್ ಸಪರೇಟರ್ ಏನೈತಿಲ್ಲ, ಇದು ನೀರ್ ಬೇರೆ ಡೀಸೆಲ್ ಬೇರೆ ಮಾಡ್ತೈತಿ. ನೀರ್ ಕೆಳಗೆ ಇಟ್ಕೋತೈತಿ, ಡೀಸೆಲ್ ಮ್ಯಾಲ ಇಂಜನ್ ಸಪ್ಲೈ ಮಾಡ್ತೈತಿ. ಹಂಗ ಮುಂದ್ ಬಾ. ಇದೈತಲ್ಲ, ಇದ ಕಾಂಕ್ಯುಲೇಟರ್. ಇದ ಮಷಿನ್ ಕ ಮುಖ್ಯ ಪಾರ್ಟ್ ಇದೆ. ಇದು ಏನು ಕೆಲಸ ಮಾಡಂಗಿಲ್ಲ ಕರೆ, ಇದು ಮುಖ್ಯ ಪಾರ್ಟ್ ಇದ. ಇದ್ರ ಬಗ್ಗೆ ನಾನ್ ನಿಮ್ಗ ನೆಕ್ಸ್ಟ್ ವಿಡಿಯೋದಾಗ ಹೇಳ್ತೇನೆ. ಈ ಕಡೆ ಬರ್ರಿ. ಇದ ರೇಡಿಯೇಟರ್ ನಿಮ್ಗೆ ಆ ಕಡೆ ತೋರಿಸಿಲ್ಲ, ರೇಡಿಯೇಟರ್ ಆಯಿಲ್ ಕೂಲರ್ ಎಲ್ಲ ಬರ್ತೈತಿ. ಇವ ಎರಡ ಬ್ಯಾಟ್ರಿ ಇವು. ಇವು ಬ್ಯಾಟ್ರಿ ಸ್ವಲ್ಪ ತಡಿ. ಇದ air filter. Air filter daily ಸ್ವಚ್ಛ ಮಾಡ್ಕೋತಿರ್ಬೇಕು, ನೋಡ್ಕೋತಿರ್ಬೇಕು ಯಾವಾಗ್ಲೂ. ಇದ ಮೇನ್ ನೋಡ್ರಿ, ಮೇನ್ ಸ್ವಿಚ್ ಇದ. ಇದು ಮೇನ್ ಸ್ವಿಚ್ ಯಾವಾಗಾರ ನಿಮ್ಮ ಗಾಡಿ ಬ್ಯಾಟ್ರಿ ಅರ್ಥಿಂಗ್ ಆಗಿ ಏನಾರ ಬ್ಯಾಟ್ರಿ ಲೋ ಆಗತ್ತಪ್ಪ ಅಂತಂದ್ರ ನೀವು ಸಾಯಂಕಾಲ ಮನಿಗೆ ಹೋಗ್ತಾಗ ಆಫ್ ಮಾಡಿ ಹೋಗ್ಬೇಕು. ಹ್ಮ್ ಇದು ಆಫ್ ಆತಂದ್ರ ಎಲ್ಲಾ ಕಡೆ ಕರೆಂಟ್ ಸಪ್ಲೈ ನಿಂತು ಬಿಡ್ತೈತಿ. ನೀವು ಬೆಳಿಗ್ಗೆ ಬಂದ ತಕ್ಷಣ ಇದನ್ನ ಆನ್ ಮಾಡ್ಕೊಂಡ ನಿಮ್ ಮುಂದಿನ ಕೆಲಸ ನೋಡ್ಕೋಬೇಕು. ಹ್ಮ್ ಇನ್ನ ಇದು ಬರ್ರಿ, ಇದ ನಮ್ ಕ್ಯಾಬಿನ್ ಇದು. ಹ್ಮ್ ಬರ್ರಿ ಈ ಕಡೆ ಬರ್ರಿ, ಇವ ಈ ಕಡೆ ಬರ್ರಿ. ಇವ ಲಿವರ್, ಇವ ನಾವ ಆಪರೇಟಿಂಗ್ ಮಾಡಕ್ ಬೇಕಾದದ್ದು. ಇವ chain lever, track lever, track lever ಅಂತಾರ ಇವಕ್ಕ. ಹ್ಮ್ ಅದಕ್ಕ ಇವು ಟ್ರ್ಯಾಕ್ ಲಿವರ್ ಮುಂದಕ್ಕ ಹಿಂದಕ್ಕೆ ಹೋಗಕ್ ಬೇಕಲ್ಲ ನಮ್ಗ. ಇದೇನೈತಿ, ಇದ ಡಿಸ್ಪ್ಲೇ ಇದೆ. ಇಂಗ್ಲಿಷ್ನಾಗ ಕ್ಲಸ್ಟರ್ ಅಂತಾರು, ಡಿಸ್ಪ್ಲೇನ ಅಂತಾರು. ಹ್ಮ್ ಸಾಕ್. ಇವೆರಡು ಆರ್ಮ್ ರೆಸ್ಟ್ ಇವು, ಕೈ ಇಟ್ಕೊರಕ. ನಮಗ ಬಾಳತಕ ಆಪರೇಟಿಂಗ್ ಮಾಡಿ ಕೈ ನೋವು ಆಗ್ಬಾರ್ದು ಅಂತ ಹೇಳಿ ಆರ್ಮ್ ರೆಸ್ಟ್ ಕೊಟ್ಟಿರ್ತಾರ. ಇದೇನೈತಿ, ಇದ ಲಾಕ್ ಇದ. ಇದ ಲಾಕ್ ಕೆಳಗಿದ್ದಾಗ ಗಾಡಿ ಸ್ಟಾರ್ಟ್ ಆಕೈತಿ. ಲಾಕ್ ಚಾಲೋ ಇತ್ತಪ್ಪ ಅಂತಂದ್ರ ಗಾಡಿ ಸ್ಟಾರ್ಟ್ ಆಗಂಗಿಲ್ಲ. ಇದ ನಮ್ಮ ಸೇಫ್ಟಿ ಫೀಚರ್ಸ್ ಆಗಿ ಕೊಟ್ಟಿರ್ತಾರೆ. ಯಾಕಂದ್ರ ಕೆಲವೊಬ್ಬರ ಮರತ ಚಾಲೋ ಮೇಲೆ ಇಳ್ತಿರ್ತಾರ. ಇವಾಗ ಈ ಲಿವರ್ ಏನಾದ್ರು ಟಚ್ ಆತಂದ್ರ ಮಷಿನ್ ಸ್ವಿಂಗ್ ಆಗ್ತಿರ್ತೈತಿ. ಅದಕ್ಕೆ ಏನ್ ಬಿಡ್ತಿರ್ತಾರೋ, ಇದು ಲಾಕ್ ಇದೆ. ಇದ ಸೇಫ್ಟಿ ಫೀಚರ್ಸ್ ಸಂಬಂಧ ಕೊಟ್ಟಿರ್ತಾರ ನಮಗ. ಮುಗ್ಸಂಗಿಲ್ಲ, ಇಲ್ಲಿ ಹೇಳ್ತೀನಿ ಕೇಳ್ರಿ. ಇದ ಎ ಸಿದ ಇದ ಹ್ಮ್ ಹಿಂದ್ ಎ ಸಿ ಬರ್ತೈತಿ ಕೆಟ್ಟ. ಇದ್ ನೋಡ್ರಿ ನಮ್ಮ ಮಷಿನ್ ಸನ್ರೂಫ್ ಇದ. ಎಷ್ಟೋ ಜನ ಸನ್ರೂಪದ ಕಾರ್ ತಗೋಬೇಕಂತ ಹೇಳಿ ವಿಚಾರ ಮಾಡ್ತಿರ್ತಾರೋ, ಆದ್ರ ನಮ್ ಗಾಡಿ ಯಾವಾಗ್ಲೂ ಸನ್ರೂಪ ಇರ್ತೈತಿ. ಹ್ಮ್ ಈ ಡೋರ್ ಏನೈತ್ಲ, ಎಲ್ಲಾ ಗಾಡಿಗತಕ ನಾಲ್ಕೈದ್ ಲಕ್ಷ ರೂಪಾಯಿ ಕಾರ್ ಗತಕ ಇದ ಹಿಂಗ ಹೋಗಂಗಿಲ್ಲ. ಇದ ಈ ಕಡೆ ಇಟ್ಟು ಇದ ರೋಲ್ಸ್ ರಾಯ್ಸ್ ಗತಕ ನಮ್ಗ ಈ ತರ ಫೀಲ್ ಆಕೈತಿ. ನಾವು ರೋಲ್ಸ್ ರಾಯ್ಸ್ ಹೊಡೆದಾಗ ಹೆಂಗ್ ಫೀಲ್ ಆಕೈತ್ಲ, ಈ ಡೋರ್ ಫೀಲ್ ಆಕೈತಿ ನಮ್ಗ. ಹ್ಮ್ ಹ್ಮ್ ಈ ಕಡೆ ಇತ್ತು, ಈ ಕಡೆ ತಗೋ. ಇದ ಚಸ್ಸಿ ಬರ್ತೈತ್ರಿ ಇದು ಅಸೆಂಬ್ಲಿ ಎಲ್ಲ. ಯಾಕ ಇಲ್ಲಿ ಸೆಂಟರ್ ಬೇರಿಂಗ್ ಬರ್ತೈತಿ. ಹ್ಮ್ ಇಲ್ಲಿ ಕೆಳಗ ಸೆಂಟರ್ ಜಾಯಿಂಟ್ ಎಲ್ಲ ಬರ್ತಾವ. ಇಲ್ಲಿ ಇರ್ತಾವ್ರ ನಡುವ, ಇಲ್ಲಿ ಕಾಣಂಗಿಲ್ಲ ನಿಮ್ಗವ. ಸೆಂಟರ್ ಜಾಯಿಂಟ್ ಎಲ್ಲ ಬರ್ತಾವು. ಸೆಂಟರ್ ಜಾಯಿಂಟ್ ನಮ್ಗೆ ಟ್ರ್ಯಾಕ್ ಮೋಟರ್ ಮೂವ್ ಆಗಕ ಅನುಕೂಲ ಮಾಡಿಕೊಡ್ತೈತಿ. ಇವ ಹಾರನ್ ಎಕ್ಸ್ಟ್ರಾ ಎಕ್ಸೆಟ್ರಾ ಎಕ್ಸೆಟ್ರಾ ನಿಮ್ಗೆ ಗೊತ್ತೇ ಇರ್ತೈತಿ ಅದ. ಈ ಕಡೆ ಬರ್ರಿ, ಇವ ಪಿನ್ ನೋಡ್ರಿ, ಇವ ಬಕೆಟ್ದು ಪಿನ್ನ, ಇವ ಲಿಂಕ್ದು ಪಿನ್ ಇವ. ಹ್ಮ್ ನಾವು ಡೈಲಿ ಮಷಿನ್ ಆಪರೇಟಿಂಗ್ ಮಾಡ್ಬೇಕಾದ್ರೆ ಡೈಲಿ ಗ್ರೀಸ್ ಮಾಡಬೇಕ. ಬಕೆಟ್ ಆಪರೇಟಿಂಗ್ ಇತ್ತಂದ್ರ ಕರೆಕ್ಟ್ ಎಂಟು ತಾಸಿಗೊಮ್ಮೆ ಗ್ರೀಸ್ ಮಾಡ್ಬೇಕು. ಬ್ರೇಕರ್ ಮಾಡಕ್ತಿದ್ವು ಅಂದ್ರ ಒಂದ್ ನಾಲ್ಕು ತಾಸಿಗೊಮ್ಮೆ ಕಂಪಲ್ಸರಿ ಮಾಡಬೇಕು. ಅಷ್ಟ್ ಗ್ರೀಸ್ ಮಾಡಬೇಕು. ಡೈಲಿ ಬೆಳಿಗ್ಗೆ ಎದ್ದು ನಾವು ಡೈಲಿ ಬೆಳಿಗ್ಗೆ ಬಂದು ನಾವು ತಕ್ಷಣ ರೇಡಿಯೇಟರ್ ನೀರ್ ನೋಡ್ಬೇಕು, ಇಂಜನ್ ಆಯಿಲ್ ನೋಡ್ಬೇಕು, ಹ್ಮ್ ಏರ್ ಫಿಲ್ಟರ್ ಸ್ವಚ್ಛ ಮಾಡ್ಕೋಬೇಕು. ಆ ನಂತರ ನಾವು ಗಾಡಿ ಸ್ಟಾರ್ಟ್ ಮಾಡ್ಬೇಕು. ಯಾವ್ದೇ ಕಾರಣಕ್ಕ ರೇಡಿಯೇಟರ್ದಾಗ ನೀರ್ ಕಡಿಮೆ ಇದ್ರೂ ಗಾಡಿ ಸ್ಟಾರ್ಟ್ ಮಾಡಬಾರ್ದು, ಇಂಜನ್ ಆಯಿಲ್ ಕಡಿಮೆ ಇದ್ರೂ ಹಾಕೊಂಡ್ ಚಾಲೂ ಮಾಡ್ಬೇಕು. ಅದಕ್ಕೊಂದು ಗೇಜ್ ಅಂತ ಕೊಟ್ಟಿರ್ತಾರೋ, ಲೋ ಮೀಡಿಯಮ್ ಹೈ ಅಂತ ಹೇಳಿ. ಅಷ್ಟೇ ನೀವು ಗೇಜ್ ನೋಡ್ಕೊಂಡು ಚಾಲೂ ಮಾಡ್ಬೇಕಾಗ್ತೈತಿ. ಈಗ ನಾನ್ ನಿಮ್ಗೆ ಮಷಿನ್ ಸ್ಪೇರ್ ಪಾರ್ಟ್ ಬಗ್ಗೆ ಅಷ್ಟೇ ಹೇಳೇನು, ಅವು ಏನೇನ್ ಕೆಲಸ ಮಾಡ್ತಾವು, ಹೆಂಗ್ ಕೆಲಸ ಮಾಡ್ತಾವ ಅನ್ನೋದು ನಾನ್ ನಿಮ್ಗೆ ನೆಕ್ಸ್ಟ್ ಎಪಿಸೋಡ್ದಾಗ ಹೇಳ್ತೇನೆ. ಹ್ಮ್ ಹಂಗ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಪ್ಪ. ಹ್ಮ್ ಇಂಥ ವೆಹಿಕಲ್ಗಳ ವಿಡಿಯೋ ಬಗ್ಗೆ ನನ್ನ ಫಾಲೋ ಮಾಡ್ರಿ.